Friends, welcome to my channel. First time ನನ್ನ ಚಾನಲ್ ನೋಡ್ತಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಈ ವಿಡಿಯೋ ಇಷ್ಟಾದರೆ ಒಂದು ಲೈಕ್ ಕೊಡಿ. ಇವತ್ತು ಶನಿವಾರ. ನನ್ನ ಮಗ ಭಾನುವಾರ ಸೋಮವಾರ ಊರಿಗೆ ಹೋಗ್ತಾನೆ, ಅಂದರೆ ಹಾಸ್ಟೆಲ್ಗೆ. ಒಂದು ರಜೆ ಮುಗೀತು. ಹಾಗಾಗಿ ಏನಾದರೂ ಮಾಡಿಕೊಟ್ಟೆ ಇಲ್ಲ ಅವನಿಗೆ ಸರಿಯಾಗಿ. ಕೆಲಸ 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 ಅಂದ್ಕೊಂಡು ಅದಕ್ಕೆ ಇವತ್ತು ಸ್ವಲ್ಪ ಬಜ್ಜಿ ಮಾಡೋಣ ಅಂದ್ಕೊಂಡು ಎಲ್ಲ ಕಟ್ ಮಾಡಿ ಇಟ್ಟಿದ್ದೀನಿ. ಸ್ವಲ್ಪ ಮೆಣಸಿನ್ಕಾಯಿ ಬಜ್ಜಿ, ಸ್ವಲ್ಪ ಈರುಳ್ಳಿ ಬಜ್ಜಿ, ಸ್ವಲ್ಪ ಹೀರೆಕಾಯಿ ಇತ್ತು, ಹೀರೆಕಾಯಿ ಎಲ್ಲ ಕಟ್ ಮಾಡಿದ್ದೀನಿ. ಆಮೇಲೆ ಕಡಲೆ ಹಿಟ್ಟು ಇತ್ತು, ನಾವು ಚೀಟಿ ಹಾಕಿದ್ವಲ್ಲ ಅದು ಹಂಗೆ ಎಲ್ಲೋ ಇಟ್ಬಿಟ್ಟು ಮರ್ತೇ ಬಿಟ್ಟಿದೆ. ಮನೆಯೆಲ್ಲ ಕ್ಲೀನ್ ಮಾಡಿದಾಗ ಸಿಕ್ತು. ಹಾಗಾಗಿ ಬಜ್ಜಿ ಮಾಡಿಕೊಡೋಣ, ಬಿಸಿ ಬಿಸಿಯಾಗಿ ತಿನ್ನಲಿ. ನಾಳೆ ಬೇಕಾದ್ರೆ ನಾನ್ ವೆಜ್ ಮಾಡಿಕೊಟ್ಬಿಟ್ರೆ ಸೋಮವಾರ ಅವನು ಹಾಸ್ಟೆಲ್ಗೆ ಕಳ್ಸೋಕೆ ಸರಿ ಹೋಗುತ್ತೆ ಅಂದ್ಬಿಟ್ಟು ಮಾಡೋಣ ಅಂತ ಇವತ್ತು ರೆಡಿ ಮಾಡ್ಕೊಂಡಿದ್ದೀನಿ. ಬನ್ನಿ, ಯಾವ್ಯಾವ ಬಜ್ಜಿ ಮಾಡ್ತಾಯಿದ್ದೀನಿ, ಯಾವ ರೀತಿ ಮಾಡ್ತಾಯಿದ್ದೀನಿ ಅಂತ ನೋಡೋಣ ಬನ್ನಿ ಫ್ರೆಂಡ್ಸ್. ಇದು ಬಂದ್ಬಿಟ್ಟು ದಪ್ಪ ಮೆಣಸಿನ್ಕಾಯಿ ಕಟ್ ಮಾಡ್ಕೊಂಡಿದ್ದೀನಿ, ಮತ್ತು ಹೀರೆಕಾಯಿ ಒಂದೊಂದು ಇತ್ತು ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಜೊತೆಗೆ ಈರುಳ್ಳಿ ಸ್ವಲ್ಪ ಜಾಸ್ತಿನೇ ಕಟ್ ಮಾಡಿದ್ದೀನಿ. ಈರುಳ್ಳಿ ಇದು ಇರಲಿಲ್ಲ, ಹೀರೆಕಾಯಿ ಐತೆ ಸಾಕು ಇದು ಅಷ್ಟೇ ಅಂದ್ಬಿಟ್ಟು ಕಟ್ ಮಾಡಿದ್ದೀನಿ. ಅದು ಇದು ಎಳೆದಿತ್ತು, ಅದು ಕಟ್ ಮಾಡ್ಕೊಂಡಿದ್ದೀನಿ. ಇದು ಈರುಳ್ಳಿ ತೊಗೊಂಡಿದ್ದೀನಿ. ಇದಕ್ಕೆ ಇವಾಗ ಕಡಲೆ ಹಿಟ್ಟು ತೊಗೊಂಡಿದ್ದೀನಿ. ಕಲಿಸ್ಬೇಕು ಇವಾಗ. ನೋಡಿ, ಕಡಲೆ ಹಿಟ್ಟು ತೊಗೊಬಂದು ಇಟ್ಟಿರೋದು 4 ಪ್ಯಾಕೆಟ್ ಆಗೇ ಇದೆ. ಹಂಗಾಗಿ ಇವತ್ತು ಅದಕ್ಕೆ ಬಜ್ಜಿ ಮಾಡ್ಕೊಡೋಣ ಅಂದ್ಬಿಟ್ಟು ತೊಗೊಂಡಿದ್ದೀನಿ. ಅದು ಕವರೆಲ್ಲ ಇಟ್ಬಿಟ್ಟಿದ್ನ ಮರ್ತೇ ಹೋಗಿತ್ತು. ಈಗ ಇದನ್ನು ಕಲಿಸ್ಕೊಂಡು ಮಾಡೋಣ ಬನ್ನಿ ಫ್ರೆಂಡ್ಸ್. ಇವಾಗ ಕಲ್ಸ್ಕೊತಾ ಇದ್ದೀನಿ. ಉಪ್ಪು ಹಾಕ್ಕೊಂಡಿದ್ದೀನಿ, ಸ್ವಲ್ಪ ಅಚ್ಚ ಖಾರದ ಪುಡಿ ಹಾಕೋತೀನಿ. ಖಾರ ಎಷ್ಟು ಬೇಕೋ ಅಷ್ಟು ನೋಡಿ ಹಾಕೊಳ್ಳಿ. ಇದು ಪುಡಿ ಹಾಕಿರೋದ್ರಿಂದ ಸ್ವಲ್ಪ ನೋಡಿ ಹಾಕೋತೀನಿ ನಾನು. ಮತ್ತು ಸ್ವಲ್ಪ ಜೀರಿಗೆ ಹಾಕೋತೀನಿ. ಅಕ್ಕಿ ಹಿಟ್ಟಿದ್ರೆ ಹಾಕ್ಬೋದು, ಅಕ್ಕಿ ಹಿಟ್ಟಿಲ್ಲ, ನಾನು ಸ್ವಲ್ಪ ಜೀರಿಗೆ ಹಾಕ್ಕೊಂಡೆ. ಅಕ್ಕಿ ಹಿಟ್ಟು ಖಾಲಿ ಆಗಿಬಿಟ್ಟಿದೆ. ಮತ್ತು ಇದು ಪಾಲಕ್ ಸೊಪ್ಪು, ಇದನ್ನು ಹಾಕೋಣ ಅಂತ ತಗೊಂಡಿದ್ದು ದೊಡ್ಡ ದೊಡ್ಡ ಎಲೆ ತೊಳೆದ್ಬಿಟ್ಟು ಇದನ್ನು ಇದು ಅಜ್ಜಿ ಅಜ್ಜಿ ಹಾಕೋದು ಚೆನ್ನಾಗಿರುತ್ತೆ ಒಂಥರ ತಿನ್ನೋಕ್ಕೆ. ಇದು ಬಾಯಿ ಬರ್ಸ್ಲೆ ಎಲೆ, ಇದರಲ್ಲೆಲ್ಲ ಮಾಡಿದ್ರೆ ಒಂಥರ ಚೆನ್ನಾಗಿರುತ್ತೆ. ಮಿಕ್ಸ್ ಮಾಡಿಕೊಂಡು ಉಪ್ಪು ಆಲ್ರೆಡಿ ಹಾಕಿದ್ದೀನಿ. ಅಂದರೆ ಜಾಸ್ತಿ ಗಟ್ಟಿನೂ ಬೇಡ, ಜಾಸ್ತಿ ತೆಳ್ಳನೂ ಬೇಡ, ಆ ಥರ ಕಲ್ಸ್ಕೋಬೇಕು. ಕಲ್ಸ್ಕೊಂಡು ಏನಿಲ್ಲ, ಇದು 5 ನಿಮಿಷದಲ್ಲಿ ಮಾಡ್ಕೊಂಬಿಡ್ಬೋದು. ಎಣ್ಣೆಲಿ ಕರಿಯೋದು ಸ್ವಲ್ಪ ಲೇಟ್ ಆಗುತ್ತೆ, ಇದೇನು ಕಲ್ಸ್ಕೊಳ್ಳೋದೆಲ್ಲ ಏನೂ ಲೇಟ್ ಆಗಲ್ಲ, 5 ನಿಮಿಷದಲ್ಲೇ ಕಲ್ಸ್ಕೊಂಡ್ಬಿಡ್ಬೋದು. ಸಾಕು. ಈ ರೀತಿ ಬಂದರೆ ಸಾಕು. ಉಪ್ಪು ಎಲ್ಲ ಸರಿಯಾಗಿದೆ ನೋಡ್ಕೋಬೇಕು ಫ್ರೆಂಡ್ಸ್. ಎಣ್ಣೆ ಇಟ್ಟಿದ್ದೀನಿ, ಕಾಯ್ತಾ ಇದೆ. ಕೈಲಿ ಎಣ್ಣೆ ಖಾಲಿಯಾಗಿದೆ, ಎಣ್ಣೆ ಥರ ಕಲಸಿದ್ದೀನಿ. ಇರೋದು ಮಾಡ್ತಾ ಇದ್ದೀನಿ.
ಇದೇ ಥರ ಇರುತ್ತೆ, ಒಂಥರ ಚೆನ್ನಾಗಿರುತ್ತೆ, ಟೇಸ್ಟಿಯಾಗಿ ತಿನ್ನಕ್ಕಂತೂ ಸೂಪರಾಗಿರುತ್ತೆ. ಇದು ಬಾಯಿ ಬಸ್ಲೆಲ್ಲ ಇನ್ನೂ ಸೂಪರಾಗಿರುತ್ತೆ ಫ್ರೆಂಡ್ಸ್. ಹಳ್ಳಿ ಕಡೆ ಸಿಗುತ್ತೆ, ಈ ಕಡೆ ಎಲ್ಲ ಅಷ್ಟು ಹಳ್ಳಿ ಸಿಟಿ ಕಡೆ ಗೊತ್ತಿಲ್ಲ ಅನ್ಕೋತೀನಿ. ಅಂದ್ರೆ ಕೆಲವ್ರು ಹಳ್ಳಿ ಕಡೆ ಇರೋರ್ಗೆ ಗೊತ್ತಾಗುತ್ತೆ. ಅದು ಚೆನ್ನಾಗಿರುತ್ತೆ. ಅದು ಇನ್ನೂ ಮಂದ ಇರುತ್ತೆ ಇದಕ್ಕಿನ್ನ, ಟೇಸ್ಟೇ ಒಂಥರ ಅದು. ಅಂದ್ರೆ ನಾವು ಚಿಕ್ಕದ್ರಲ್ಲೇ ಕಿತ್ಕೊಂಡ್ಬಂದು ಅಲ್ಲಿ ಗಿಡದಲ್ಲೆಲ್ಲ ಬಳ್ಳಿ ಥರ ಹಬ್ಬಿರ್ತಿತ್ತಲ್ಲ ಮನೆ ಹತ್ರನೇ, ಕಿತ್ಕೊಂಬಂದು ಮಾಡೋದು. ಆಮೇಲೆ ಮಸಪ್ ಮಾಡಿದ್ರೆ ಮಸಪ್ಗೂ ಒಂದೆರಡು ಕಡ್ಡಿ ಒಂದೊಂದು ಒಂದೊಂದು ಹಾಕೊಂಡು ಎರಡು ಮೂರು ಕರ್ದು ಎತ್ಬೋದು. ಎಷ್ಟಾಗುತ್ತೆ ಅಷ್ಟು. ಇದು ಎಲೆ ಅಲ್ವಾ, ಬೇಗ ಫ್ರೈ ಆಗ್ಬಿಡುತ್ತೆ. ಟೈಮ್ ಏನು ತಗೊಳಲ್ಲ, ಇದು ಬೇಗ ಆಗ್ಬಿಡುತ್ತೆ. ಒಂಥರ ಚೆನ್ನಾಗಿ ಬೆಂದ್ರೆ ಗರ್ಗರಿಯಾಗಿ ತಿನ್ನಕ್ಕೆ ಒಂಥರ ಟೇಸ್ಟಿಯಾಗಿರುತ್ತೆ. ಒಂದ್ಸಲ ಟ್ರೈ ಮಾಡಿ, ಪಾಲಕಲ್ಲಿ ಬಜ್ಜಿ ಮಾಡಿ ಟ್ರೈ ಮಾಡಿ, ಹೇಗೆ ಬಂತು ಅಂತ ಕಮೆಂಟ್ ಮಾಡಿ. ನೀವು ಇಲ್ಲ ಮಾಡ್ತೀರಾ ಅಂದರೆ ಕಮೆಂಟ್ ಮಾಡಿ, ಮಾಡ್ತೀವಿ ನಾವು ಬಜ್ಜಿ ಅಂತ. ಓಕೆನಾ ಫ್ರೆಂಡ್ಸ್? ಸ್ವಲ್ಪ ಗರ್ಗರಿ ಆಗಲಿ. ಇದು ಹಿಂಗೆ ಗರ್ಗರಿಯಾಗಿ ಹಾಕಬೇಕು, ತಿನ್ನೋಕ್ಕೆ ಟೇಸ್ಟಿಯಾಗಿ ಚೆನ್ನಾಗಿರುತ್ತೆ. ಈ ಥರ ಆಗಬೇಕು. ಉಪ್ಪು ಖಾರ ಎಲ್ಲ ಹಾಕಿರ್ತೀವಲ್ಲ, ಚೆನ್ನಾಗಿರುತ್ತೆ. ಸ್ವಲ್ಪ ಗರ್ಗರಿಯಾಗಿ ಪಕೋಡ ಥರ ಮಾಡೋಣ ಅಂತ ಸ್ವಲ್ಪ ಜಾಸ್ತಿ ಹಿಟ್ಟು ಹಾಕಲ್ಲ. ಎಣ್ಣೆ ಸಾಕಾಗ್ಲಿಲ್ಲ, ಮತ್ತೆ ಎಣ್ಣೆ ಹಾಕಿ ಮಾಡ್ತಾ ಇರೋದು. ನೋಡಿ, ಇದಕ್ಕೆ ಹಿಟ್ಟೇನು ಜಾಸ್ತಿ ಬೇಕಾಗಲ್ಲ, ಈರುಳ್ಳಿಗೆ ನಾವು ಜಾಸ್ತಿ ಹಿಟ್ಟು ಹಾಕಲ್ಲ, ಹಾಗೇನೆ ಗರ್ಗರಿಯಾಗಿ ಬರೋ ಥರ ಮಾಡೋದು. ಅಕ್ಕಿ ಹಿಟ್ಟಿದ್ರೆ ಸ್ವಲ್ಪ
ನೋಡಿ, 50,000 ದುಡ್ಡು ಯಾವನ್ ಬೇಕು.
ಬಜ್ಜಿ ರೆಡಿಯಾಗಿದೆ. ಮೆಣಸಿನ್ಕಾಯಿ, ದಪ್ಪ ಮೆಣಸಿನ್ಕಾಯಿ ಮತ್ತು ಹೀರೆಕಾಯಿ ಇದೆಲ್ಲ ಸಣ್ಣ ಸಣ್ಣ ಕಿತ್ತೆಲ್ಲ ಒಳಗೆ ಸೇರ್ಕೊಂಬಿಟ್ಟಿದೆ ನೋಡಿ, ಇದ್ರೊಳಗೆ ಅಂಟ್ಕೊಂಬಿಟ್ಟಿದೆ. ಮತ್ತು ಎಲೆ, ಪಾಲಕ್ ಎಲೆ ನೋಡಿ ಇಲ್ಲಿದೆ. ಹೀರೆಕಾಯಿ ಬಜ್ಜಿ ಇಷ್ಟಿಷ್ಟೇ ಇತ್ತಲ್ಲ, ಮಿಕ್ಸ್ ಆಗಿದೆ. ಮತ್ತು ಇದು ಈರುಳ್ಳಿ ಬಜ್ಜಿ ಚೆನ್ನಾಗಾಗಿದೆ ನೋಡಿ. ಬಜ್ಜಿ ಹೇಗಿದೆ? ಇದಕ್ಕೆ ಒಂಚೂರು ಚಟ್ನಿ ರುಬ್ಬಿಟ್ರೆ ಸೂಪರಾಗಿರುತ್ತೆ.